ನಮಸ್ಕಾರ ಸ್ನೇಹಿತರೆ, ಸುತ್ತು ಜಗತ್ತಿಗೆ ಸ್ವಾಗತ. ಇವತ್ತು ನಾವು ಎಲ್ಲರಿಗೂ ಕುತೂಹಲ ಕೆರಳಿಸುವ ಪ್ರಶ್ನೆ ಕೇಳ್ತೀವಿ. ಅದೇನೆಂದರೆ, ಮನುಷ್ಯ ಅಮರತ್ವ ಪಡೆಯೋಕೆ ಸಾಧ್ಯನಾ ಅಂತ. ವಿಜ್ಞಾನಿಗಳ ಪ್ರಕಾರ ಪ್ರತಿ ಮಾನವ ಕೋಶಕ್ಕೂ ಒಂದು ಆಯುಷ್ಯ ಇರುತ್ತದೆ. ಟೆಲೋಮಿಯರ್ ಎಂಬ ಡಿ ಎನ್ ಎ ಭಾಗ ಪ್ರತಿ ಬಾರಿಗೆ ಚಿಕ್ಕದಾಗುತ್ತಾ ಹೋಗುತ್ತೆ. ಅದೇ ಮನುಷ್ಯ ವೃದ್ಧಾಪ್ಯ ಮತ್ತು ಸಾವಿಗೆ ಕಾರಣ. ಇದನ್ನು ತಡೆಯೋಕೆ ವಿಜ್ಞಾನಿಗಳು ಹಲವು ಪ್ರಯತ್ನ ಮಾಡ್ತಿದ್ದಾರೆ. ಜೀನಿನ ತಿದ್ದುಪಡಿ, ಸ್ಟೆಮ್ ಸೆಲ್ ರಿಸರ್ಚ್, ಕ್ರಯೋನಿಕ್ಸ್, ಶರೀರವನ್ನು ಹಿಮದಲ್ಲಿ ಉಳಿಸಿ ಭವಿಷ್ಯದಲ್ಲಿ ಜೀವಂತಗೊಳಿಸುವ ಕಲ್ಪನೆ, ಹಾಗೆಯೇ ಎ ಐ ಮೂಲಕ ಮಾನವನ ಚೇತನವನ್ನು ಯಂತ್ರಕ್ಕೆ ಅಪ್ಲೋಡ್ ಮಾಡುವ ಆಲೋಚನೆ. ಆದರೆ ಇವತ್ತು ತನಕ ಯಾರಿಗೂ ನಿಜವಾದ ಅಮರತ್ವ ಸಿಕ್ಕಿಲ್ಲ. ಗರಿಷ್ಠ ಜೀವನಾವಧಿ ಹೆಚ್ಚಿಸುವುದರ ಮಟ್ಟಿಗೆ ಮಾತ್ರ ಪ್ರಯತ್ನ ಯಶಸ್ವಿಯಾಗಿದೆ. ಭಾರತೀಯ ತತ್ವಶಾಸ್ತ್ರ ಪ್ರಕಾರ ದೇಹ ನಶ್ವರ, ಆದರೆ ಆತ್ಮ ಅಮರ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾರೆ, ನ ಹನ್ಯತೆ ಹನ್ಯಮಾನೆ ಶರೀರೇ, ಅಂದರೆ ಶರೀರ ಸತ್ತರೂ ಆತ್ಮ ಸಾಯೋದಿಲ್ಲ ಅಂತ. ಬೌದ್ಧ ತತ್ವ ಪ್ರಕಾರ ಎಲ್ಲವೂ ಅನಿತ್ಯ, ಬದಲಾವಣೆಯಲ್ಲಿದೆ. ಅಮರತ್ವದ ಆಸೆ ತಾನೇ ದುಃಖಕ್ಕೆ ಕಾರಣ. ಹೀಗಾಗಿ ಆಧ್ಯಾತ್ಮಿಕವಾಗಿ ನೋಡಿದರೆ ಮನುಷ್ಯ ಅಮರನಾಗಿರುವುದು ಆತ್ಮದ ಮೂಲಕವೇ. ಪ್ರಾಯೋಗಿಕವಾಗಿ ನೋಡಿದರೆ ದೇಹದಿಂದ ಅಮರತ್ವ ಸಾಧ್ಯವಿಲ್ಲ. ಆದರೆ ಮನುಷ್ಯ ತನ್ನ ಕಾರ್ಯ, ಜ್ಞಾನ, ಕಲೆ, ಸಮಾಜಕ್ಕೆ ಕೊಟ್ಟ ಕೊಡುಗೆಗಳಿಂದ ಜನಮನದಲ್ಲಿ ಶಾಶ್ವತವಾಗಿರಬಹುದು. ಉದಾಹರಣೆಗೆ ಬುದ್ಧ, ಸ್ವಾಮಿ ವಿವೇಕಾನಂದ, ತ್ಯಾಗರಾಜ ಇವರ ದೇಹ ಇಲ್ಲದಿದ್ದರೂ ಅವರ ಕಾರ್ಯ ಇಂದಿಗೂ ಬದುಕಿದೆ. ಹೀಗಾಗಿ ಸ್ನೇಹಿತರೆ, ದೇಹದ ಅಮರತ್ವ ಇನ್ನೂ ವಿಜ್ಞಾನಕ್ಕೆ ಅಸಾಧ್ಯ. ಆದರೆ ಆತ್ಮದ ಅಮರತ್ವವನ್ನು ಆಧ್ಯಾತ್ಮಿಕತೆ ಒಪ್ಪಿಕೊಂಡಿದೆ. ಅದೇ ರೀತಿ ನಿಮ್ಮ ಕಾರ್ಯ, ನಿಮ್ಮ ಸೃಜನಶೀಲತೆ, ನಿಮ್ಮ ಒಳ್ಳೆಯತನ ಇವುಗಳಿಂದ ನೀವು ಸಮಾಜದಲ್ಲಿ ಸದಾ ಬದುಕಿರ್ತೀರಿ. ಸ್ನೇಹಿತರೆ, ಹೀಗಾಗಿ ನಿಮಗೊಂದು ಪ್ರಶ್ನೆ ಏನೆಂದರೆ, ನೀವು ಯಾವ ರೀತಿಯ ಅಮರತ್ವ ಬಯಸುತ್ತೀರಿ? ಒಂದು ವಿಜ್ಞಾನದಿಂದ, ಆಧ್ಯಾತ್ಮಿಕತೆಗೆ ಅಥವಾ ನಿಮ್ಮ ಕರ್ಮದ ಮೂಲಕ ಅಂತ ನೀವೇ ಚರ್ಚಿಸಿಕೊಳ್ಳಿ. ಮನುಷ್ಯನ ಅಮರತ್ವ ಅಂದರೆ ಮರಣವಿಲ್ಲದಿರುವುದು, ಎಂದಿಗೂ ನಾಶವಾಗದಿರುವುದು. ಅದರರ್ಥ ಮನುಷ್ಯ ಯಾವತ್ತೂ ಸಾಯದೆ ಶಾಶ್ವತವಾಗಿ ಬದುಕುವುದು. ದೃಷ್ಟಿಕೋನಗಳ ಪ್ರಕಾರ ಶಾರೀರಿಕ ದೇಹದ ಅಮರತ್ವ, ದೇಹ ಯಾವತ್ತೂ ವೃದ್ಧಾಪ್ಯಕ್ಕೆ ಒಳಗಾಗದೆ ಸಾಯದೆ ಬದುಕಿರುವುದು. ಇದು ವಿಜ್ಞಾನಕ್ಕೆ ಇಂದಿಗೂ ಸಾಧ್ಯವಾಗಿಲ್ಲ.
ಆಧ್ಯಾತ್ಮಿಕ ಅಮರತ್ವ ಅಂದರೆ ದೇಹ ನಶ್ವರ, ಆದರೆ ಆತ್ಮ ಅಮರ. ಆತ್ಮ ಯಾವತ್ತೂ ಸಾಯೋದಿಲ್ಲ, ಅದು ಕೇವಲ ದೇಹ ಬದಲಾಯಿಸಿಕೊಳ್ಳುತ್ತೆ. ಸಾಮಾಜಿಕ ಸಾಂಸ್ಕೃತಿಕ ಅಮರತ್ವ ಮನುಷ್ಯ ಮಾಡಿದ ಕರ್ಮ, ಕಲೆ, ಜ್ಞಾನ, ಕೊಡುಗೆಗಳಿಂದ ಜನರ ಹೃದಯದಲ್ಲಿ ಶಾಶ್ವತವಾಗಿ ನೆನಪಾಗಿಸುವುದು. ಉದಾಹರಣೆಗೆ ಬಸವಣ್ಣ, ಅಕ್ಕ ಮಹಾದೇವಿ, ಅಂಬೇಡ್ಕರ್, ಗಾಂಧೀಜಿ ಇವರ ತಮ್ಮ ಕಾರ್ಯದಿಂದ ಅಮರರಾಗಿದ್ದಾರೆ. ಹಾಗಾಗಿ ಮನುಷ್ಯನ ಅಮರತ್ವ ಎಂದರೆ ದೇಹದಿಂದ ಸಿಗದಿದ್ದರೂ ಆತ್ಮದಿಂದಲೂ ಹಾಗೂ ಕಾರ್ಯಗಳಿಂದಲೂ ಸಾಧ್ಯ. ಎಲ್ಲರೂ ಅಮರರಾಗಿದ್ದರೆ ಜನಸಂಖ್ಯೆ ಅತಿಯಾಗಿ ಹೆಚ್ಚಾಗುತ್ತೆ. ಭೂಮಿ, ಸಂಪನ್ಮೂಲಗಳು, ಆಹಾರ, ನೀರು, ಜಮೀನು, ಶಕ್ತಿ ಕೊರತೆಯಾಗುತ್ತವೆ. ಹೊಸ ಪೀಳಿಗೆಗೆ ಅವಕಾಶ ಕಡಿಮೆಯಾಗುತ್ತದೆ, ಏಕೆಂದರೆ ಹಳೆಯವರು ಯಾವತ್ತೂ ಸಾಯ್ತಿಲ್ಲ. ಹೊಸ ಆವಿಷ್ಕಾರ, ಹೊಸ ಆಲೋಚನೆಗಳ ಪ್ರವೇಶ ನಿಧಾನವಾಗಬಹುದು. ಸಮಾಜದಲ್ಲಿ ಅಸಮಾನತೆ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಹಿಂದೂ ತತ್ವ ಪ್ರಕಾರ ದೇಹ ನಶ್ವರ, ಆತ್ಮವೇ ಅಮರ. ದೇಹ ಅಮರವಾದರೆ ಮೋಕ್ಷದ ಕಲ್ಪನೆ ಅಳಿದು ಹೋಗಬಹುದು. ಜನರಲ್ಲಿ ಭಯ, ಅಶಾಂತಿ ಕಡಿಮೆಯಾಗಬಹುದು. ಆದರೆ ಜೀವನದ ಅರ್ಥ ಕಳೆದು ಹೋಗುವ ಭೀತಿ ಇರುತ್ತದೆ. ಹಳೆಯ ನಾಯಕರು, ಚಿಂತಕರು ಎಂದಿಗೂ ಬದುಕಿದ್ದರೆ ಹೊಸ ಪೀಳಿಗೆಗೆ ಬೆಳಗುವ ಅವಕಾಶ ಕಡಿಮೆಯಾಗುತ್ತಿತ್ತು. ಆದರೆ ಒಬ್ಬರ ಜ್ಞಾನ, ಕಲೆ, ಕರ್ಮಗಳಿಂದ ಸಮಾಜದಲ್ಲಿ ಶಾಶ್ವತವಾಗಿ ನೆನಪಾಗಿರುವುದು ಇದು ಒಂದೇ ಒಳ್ಳೆಯ ಅಮರತ್ವ. ಇತಿಹಾಸದ ವ್ಯಕ್ತಿಗಳೇ ಇಂದಿಗೂ ಅಮರರು. ಉದಾಹರಣೆಗೆ ಇವರೆಲ್ಲರೂ ಮಾಡಿದ ಕಾರ್ಯತತ್ವಗಳಿಂದ ಮುಂದೆ ಕಲಿಯುತ್ತಾ ಹೋಗುತ್ತಾರೆ. ದೇಹದ ಅಮರತ್ವ ಬಂದರೆ ಸಮಸ್ಯೆಗಳು ಹೆಚ್ಚು. ಆತ್ಮದ ಅಮರತ್ವ ಶಾಂತಿ, ಭಯರಹಿತತೆ, ಕರ್ಮ, ಜ್ಞಾನ, ಕಲೆಗಳ ಮೂಲಕ ಅಮರತ್ವ ಸಮಾಜಕ್ಕೆ ಒಳ್ಳೆಯದು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.